ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ಕ್ ಲುಕ್ ಅಲ್ಲಿ ನೀವು ಫಸ್ಟ್ ಟೈಮ್ ನೀವೆಲ್ಲ ನೋಡ್ತಾ ಇದೀರಾ ಆದ್ರೆ ಚಿಕ್ಕ ವಯಸ್ಸಿಂದ ನಮ್ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಫಸ್ಟ್ ನೋಡ್ಬೇಕಿತ್ತು ಅಂಡ್ ನನ್ಗೂ ಮುಂಚೆಯಿಂದನು ವಿನಯ್ ಪಕ್ಕಾ ಒಂದು ರಾ ಲುಕ್ ಅಲ್ಲಿ ಬರ್ಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ ಪೆಪ್ಪೆ ಸಿನಿಮಾ ಮುಖಾಂತರ ನೀವೆಲ್ಲರೂ ನೋಡ್ತಾ ಇದೀರಾ ನನಗ್ ತುಂಬಾ ಇಷ್ಟ ಆಗಿದೆ ಸಿನಿಮಾ ಕೆಲವು ಗ್ಲಿಂಪ್ಸಸ್ ಕೂಡ ನಾನು ಸಿನ್ಮಾ ನೋಡಿದೀನಿ ಚೆನ್ನಾಗಿ ಬಂದಿದೆ ಅಂಡ್ ಡೈರೆಕ್ಟರ್ ಶ್ರೀಲೇಶ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ವಿನಯನ ಆಗಲಿ ಪ್ರತಿಯೊಂದು ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಗೆಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸರ್ ಬಂದಿದ್ದೆ ಪ್ರತಿಯೊಂದು ಯಾವಾಗಲೇ ಹೇಳಿದ್ರು ಹೊಸೊಬ್ರಿಗೂ ಯಾವಾಗಲೂ ಪ್ರೋತ್ಸಾಹ ಮಾಡ್ತೀರಾ ನನ್ನ ಸಿನಿಮಾ ಕೂಡ ನೀವು ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಸಿನಿಮಾ ಮ್ಯಾಕ್ಸ್ ಸಿನ್ಮಾ ಕೂಡ ಆಗಿದೆ ವೇಟಿಂಗ್ ಟು ವಾಚ್ ಮ್ಯಾಕ್ಸ್ ಎಲ್ಲ ಇದೇ ತಿಂಗಳು ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಪ್ರತಿಯೊಬ್ಬರು ಬನ್ನಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಕನ್ನಡ ಸಿನಿಮಾ ಪ್ರತಿಯೊಂದು ಕನ್ನಡ ಸಿನಿಮಾಗೂ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಆ್ಯಂಡ್ ಪ್ರೊಡ್ಯೂಸರ್ ಉದಯ್ ಸರ್ ಆ್ಯಂಡ್ ಶ್ರೀರಾಮ್ ಸರ್ ನಿಮಗೂ ಆಲ್ ದಿ ಬೆಸ್ಟ್ ಇಡೀ ಪೆಪ್ಪೆ ತಂಡಕ್ಕೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ನಿಮಿಷ ಒಂದ್ ನಿಮಿಷ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ರಿ ನಾವು ಆಲ್ರೆಡಿ ವಿನಯ್ ಅವ್ರನ್ನ ಮಾಸ್ ಬುಕ್ ಅಲ್ಲಿ ನೋಡಿದ್ವಿ ಮನೆಯವರು ಅಂತ ನಾವು ಅವ್ರ ಹೆಸರಿಗೆ ತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು ಇಲ್ಲಾಂದ್ರೆ ಮೀಡಿಯಾ ಮುಂದೆ ಬರಲ್ಲ ಅದು ಸಿನಿಮಾ ಕ್ವಶನ್ ಕೇಳಿದ್ರೆ ನಾವು ಐದು ಮಾರ್ಕ್ಸ್ ಕ್ವಶನ್ ಕೇಳಿದ್ರೆ ಯಾವಾಗಲೂ ಅವ್ರು ಒನ್ ಮಾರ್ಕ್ಸ್ ಅಂತಾರೆ ಹೇಳೋದು ವಿನಯ್ ಅವರು ಸೊ ಯಾವ ತರ ಮಾಸ್ ಬುಕ್ ಅಲ್ಲಿ ನೋಡಿ ಅಲ್ಲ ನನ್ಗೆ ಒಪ್ಪನ್ಗೆ ಇಲ್ಲ ನೀವ್ ಬೇಕಾದ್ರೆ ನಮ್ಮ ಅಪ್ಪನ್ನು ಕೇಳ್ಬೋದು ನಮ್ಮ ಅಪ್ಪನ್ನು ಕೇಳ್ಬೋದು ಅದೇ ವಿನಾಯಕ್ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೆನೂ ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ರು ಒಂದ್ ಸ್ವಲ್ಪ ಸುಮ್ಮನಾಗ್ಬಿಡ್ತೀವಿ ಒಂದೇ ಮನೇಲಿ ಸೊ ಆ ಕೋಪನ್ ಯಾವಾಗ್ಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪನ ಒಂದ್ಸತಿ ಸಿನಿಮಾ ಬರ್ಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಕಪ್ಪೆ ಕಾಣಿಸ್ತೀವಿ ವಿನಯ್ ಸರ್ ಇವತ್ತೆಲ್ಲ ಸೀಕ್ರೆಟ್ ರಿವೀಲ್ ಆಗ್ತಾ ಇದೆ ಧನ್ಯವಾದಗಳು ಶ್ರೀರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಟೀಮ್ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಇದೆ ನೀವು ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಆದಷ್ಟು ಬೇಗ ನಿಮ್ಮ ಮುಂದಿನ ಸಿನಿಮಾ ಬರಲಿ ಆ ಬರ್ಲಿ ಹೇಳ್ಬೇಕು